ನೋಡಿ, ಧರ್ಮಸ್ಥಳದ ಬಗ್ಗೆ ಪ್ರತಿಯೊಬ್ಬ ಹಿಂದೂಗೂ ಗೌರವ ಇದೆ, ಆಮೇಲೆ ನಂಬಿಕೆ ಇದೆ, ಆಯಿತಾ? ಈ ಧರ್ಮಸ್ಥಳ ಕ್ಷೇತ್ರದಲ್ಲಿ ಹೀಗೆ ನೂರಾರು ಶವಗಳು ಇದ್ದಾವೆ ಅಂತ ಹೇಳಿದ್ರೆ ಅದೇ ಒಂದು ವಿಚಿತ್ರವಾದ ವಿಚಾರ. ಆಮೇಲೆ ಜನರಿಗೆ ಏನಾಗಿದೆ, ಇದ್ರ ಬಗ್ಗೆ ತುಂಬ ಕುತೂಹಲ ಇದೆ, ಏನಾಗಿರ್ಬೋದು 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 ಅಂತ. ಆಮೇಲೆ ಇದೇನು ಹೊಸ ಒಂದು ಹೊಸದಾಗಿ ನಡೀತಿರುವಂಥದ್ದಲ್ಲ, ಇದು ತುಂಬ ಬಹಳ ವರ್ಷದಿಂದ ನಡೀತಿದೆ. ಯಾವಾಗ ರಾಚೇನವರು ಹೋಮ್ ಮಿನಿಸ್ಟರ್ ಇದ್ದ ಸಂದರ್ಭದಲ್ಲಿ ಪದ್ಮಲತಾ ಅನ್ನೋೊಬ್ಬರು ಕಾಣೆಯಾಗಿರ್ತಾರೆ, ಅದ್ರ ಬಗ್ಗೆ ಸಾಕಷ್ಟು ನಾವು ಕೇಳಿದ್ದೀವಿ. ಸೊ ಇದು ತುಂಬ ವರ್ಷದಿಂದ ನಡ್ಕೊಂಡು ಬಂದಿದೆ. ಸೊ ಇದ್ರ ಹಿಂದೆ ಯಾರಿದ್ದಾರೆ, ಏನು ನಡೆದಿದೆ, ಆಮೇಲೆ ಜನಕ್ಕೆ ಏನಾಗಿದೆ ಇದ್ರ ಬಗ್ಗೆ ಸತ್ಯಾಂಶ ಏನು, ಯಾರು ತಪ್ಪಿತಸ್ಥರಿದ್ದಾರಾ ಅಥವಾ ಇದು ಅನಿರೀಕ್ಷಿತವಾಗಿ ಆಗ್ತಿರುವಂಥದ್ದ ಅನ್ನುವಂಥದ್ದು ತುಂಬ ಕುತೂಹಲ ಇದೆ ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲೆಲ್ಲ. ಇವಾಗ ಇನ್ಫ್ಯಾಕ್ಟ್ ಗ್ಲೋಬಲಿ ಇದು ತುಂಬ ದೊಡ್ಡ ವಿಚಾರ ಆಗಿದೆ. ಪ್ರತಿಯೊಂದು ಟಿ ವಿ ಕೂಡ ಇದ್ರ ಬಗ್ಗೆ ಮಾತಾಡಿದೆ. ಹೀಗಿದ್ದ ಸಂದರ್ಭದಲ್ಲಿ ಬೇರೆ ಯಾವ ಸರ್ಕಾರ ಕೂಡ ಇಂಥ ಒಂದು ದೊಡ್ಡ ನಿರ್ಣಯವನ್ನು ಇದುವರೆಗೂ ಮಾಡಿರಲಿಲ್ಲ, ಎಸ್ ಐ ಟಿ ರಚನೆ ಮಾಡುವಂಥದ್ದು.
ಅದು ಒಂದು ಧಾರ್ಮಿಕ ಕ್ಷೇತ್ರದ ಎದುರಾಕೊಂಡು
ಅಲ್ಲ, ಎದುರಾಕೊಳ್ಳೋದು ಅಂತ ಅನ್ನೋಂಥದ್ದು ನಮ್ಗೆ ಗೊತ್ತಿಲ್ಲ. ಇವಾಗ ಯಾರನ್ನ ಎದುರಾಕೊಂಡಿದ್ದಾರೆ ಅಂತ ಗೊತ್ತಿಲ್ಲ ನಮಗೆ, ಯಾರು ಇದ್ರ ಹಿಂದೆ ಇದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಕೂಲಂಕಷವಾಗಿ ಇದ್ರ ಬಗ್ಗೆ ಇವತ್ತು ಗೊತ್ತಾಗಬೇಕು, ಜನಕ್ಕೆ ಗೊತ್ತಾಗಬೇಕು. ಆಮೇಲೆ ಈ ಎಸ್ ಐ ಟಿಲಿರುವಂಥವ್ರು ತುಂಬ ಒಳ್ಳೆ ಪೊಲೀಸ್ ಆಫೀಸರ್ಸ್ ಅನ್ನುವಂಥದ್ದು ಅವ್ರ ಹೆಸರು ತಗೊಂಡಿದ್ದಾರೆ ಪ್ರತಿಯೊಬ್ಬರು ಕೂಡ. ಅಲ್ಲಿ ಇದ್ದಿದ್ದ ಎಸ್ ಐ ಟಿದಲ್ಲಿ ರಚನೆ ಮಾಡಿರುವಂಥದ್ರಲ್ಲಿ ಪ್ರತಿಯೊಬ್ಬರು ಕೂಡ ಒಳ್ಳೆ ಆಫೀಸರ್ಗಳು ಇದ್ದಾರೆ. ಆಮೇಲೆ ಅವರು ಯಾವ ಒಂದು ಇನ್ಫ್ಲೂಯೆನ್ಸಿಗೆ ಮಣಿಯೋಲ್ಲ ಅಥವಾ ದುಡ್ಡಿಗೆ ಮಣಿಯೋಲ್ಲ ಅನ್ನೋಂಥ ಒಂದು ಅಭಿಪ್ರಾಯ ಇದೆ ಜನರಲ್ಲಿ. ಸೊ ಅದಕ್ಕೋಸ್ಕರ ಇದು ತುಂಬ ಒಳ್ಳೆ ಬೆಳವಣಿಗೆ. ಆಮೇಲೆ ಇವತ್ತೇನಾಗಿದೆ, ಒಬ್ಬ ಒಬ್ಬ ವ್ಯಕ್ತಿ ನಾನೇ ಈ ಶವಗಳನ್ನ ಹೂತಾಕಿದ್ದೀನಿ ಅಂತ ಬಂದಿದ್ದಾನೆ, ಅವನಿಗೆ ಇವಾಗ ಪ್ರೊಟೆಕ್ಷನ್ ಕೊಡಬೇಕು. ಇಲ್ಲಾಂದ್ರೆ ಅವನೇ ಕಾಣೆ ಆಗೋದ್ರೆ ಅಥವಾ ಅವನ್ನೇ ಸಾ ಯಾರಾದರೂ ಸಾಯಿಸ್ಬಿಟ್ರೆ, ಹಾಂ, ಇವೆಲ್ಲ ದೊಡ್ಡ ವಿಚಾರ ತಾನೆ. ಏನಕ್ಕಂದ್ರೆ ಇದನ್ನ ಯಾರೋ ಮುಚ್ಚಾಕಿದ್ದಾರೆ, ಖಂಡಿತವಾಗ್ಲೂ ಯಾರೋ ಮುಚ್ಚಾಕಿದ್ದಾರೆ. ಪರ್ಸನ್ ಎ ಅಥವಾ ಪರ್ಸನ್ ಬಿ ಅಥವಾ ಪರ್ಸನ್ ಸಿ ಅಂತ ಹೇಳುವಂಥ ಸ್ಥಿತಿಯಲ್ಲಿ ಇಲ್ಲ ನಾವು, ಅನ್ನೋನ್ ಪರ್ಸನ್.
ಅನ್ನೋನು
ಬಟ್ ಯಾರೋ ಒಬ್ರು ಏನೋ ಒಂದು ಮಾಡಿದ್ದಾರೆ. ಹಾಂ, ಸೊ ಅದನ್ನ ಯಾರಿದ್ದಾರೆ ಇವರು, ಇದರ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ಜನಕ್ಕೆ ಗೊತ್ತಾಗಲೇಬೇಕು. ಅದು ಗೊತ್ತಾಗಬೇಕು ಅಂತ ಹೇಳಿದ್ರೆ ಒಂದು ಎಸ್ ಐ ಟಿ ರಚನೆ ಆಗಬೇಕು. ಆ ಎಸ್ ಐ ಟಿ ಇದುವರೆಗೂ ಕೂಡ ಯಾವ ಸರ್ಕಾರ ಕೂಡ ಧೈರ್ಯ ಮಾಡಿರಲಿಲ್ಲ.
ಸೊ ಅದನ್ನು ಈ Siddaramaiah ಸಾಹೇಬರು ಮಾಡಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ನಿಜವಾಗ್ಲೂ ಇಡೀ ರಾಜ್ಯದ ಮಹಿಳೆಯರ ಪರವಾಗಿ, ಇಡೀ ರಾಜ್ಯದ ಭಕ್ತರ ಪರವಾಗಿ ಅವ್ರಿಗೆ ನಾವು ನಿಜವಾಗ್ಲೂ ಅವ್ರಿಗೆ ಒಂದು ನಮಸ್ಕಾರ ಹಾಕಬೇಕು. ನಾವು ಒಳ್ಳೆ ಕೆಲಸ ಮಾಡಿದ್ದೀರಿ ತಾವು ಅಂತ.
ಸರ್, ಈಗ ಈ ಇನ್ವೆಸ್ಟಿಗೇಷನ್ ಎಸ್ ಐ ಟಿ ಆತ ದೂರು ಕೊಟ್ಟಂಥ ಸಂದರ್ಭದಲ್ಲಿ, ಅದಾದ ಬಳಿಕ ಎಸ್ ಐ ಟಿ ಫಾರ್ಮೇಷನ್ ಆದ ಬಳಿಕ ಒಂದು ಚರ್ಚಿತ ವಿಷ ವಿಚಾರ ಏನು ಅಂತ ಹೇಳಿದ್ರೆ, ದಶಕಗಳ ಬಳಿಕ ಒಂದು ಇಂಥದ್ದೊಂದು ಕೆಲಸ ಕೃತ್ಯ ನಾನು ಮಾಡಿದೆ ಅಂತೇಳಿ ತಪ್ಪೊಪ್ಪ ಪ್ರಾಯಶ್ಚಿತ್ತ ಪಟ್ಟು ಆತ ಬಂದಿದ್ದಾನೆ. ಬಟ್ ಈಗ ಆ ಪ್ರಕರಣಗಳು ಒಂದು ಕನ್ಕ್ಲೂಸಿವ್, ಒಂದು ಲಾಜಿಕ್ ಎಂಡಿಗೆ ಬರುವಂಥದ್ದು ಕಷ್ಟ. ಡಿಗ್ಗಿಂಗ್ ಮಾಡಿ ಮೃತದೇಹಗಳು ಸಿಗ್ಬೋದು, ಬಟ್ ಲಾಜಿಕ್ ಎಂಡ್ ಬರಲಿಕ್ಕೆ ಕಾನೂನಾತ್ಮಕ ಸಮಸ್ಯೆ ಸಮಸ್ಯೆಗಳೇನಾದರೂ ಬರಬಹುದು ಅಂತೇಳಿ ಒಂದು ಸಾರ್ವಜನಿಕ ವಲಯದಲ್ಲಿ ಅಂಥದ್ದೊಂದು ಚರ್ಚೆ ಕೂಡ ಇದೆ ಸರ್.
ಇಲ್ಲ, this is the beginning. ಯಾಕೆಂತ ಹೇಳಿದ್ರೆ ಯಾವ ವ್ಯಕ್ತಿ ಈ ಶವಗಳನ್ನ ಹೂತಾಕಿದ್ದೀವಿ ಅಂತ ಹೇಳಿದ್ದಾರೆ, ಆಯಿತಾ? ಇವಾಗ ಏನಾಗಿದೆ, ನಿಮಗೆ ಸೈಂಟಿಫಿಕ್ ಡೆವಲಪ್ಮೆಂಟ್ ತುಂಬ ಜಾಸ್ತಿ ಆಗಿದೆ. ಎಫ್ ಎಸ್ ಎಲ್ ಆಗಲಿ ಅಥವಾ ನಿಮಗೆ ಡಿ ಎನ್ ಎ ಟೆಸ್ಟಿಂಗ್ ಆಗಲಿ, ಇದೆಲ್ಲ ತುಂಬ ಜಾಸ್ತಿ ಆಗಿದೆ. ಸೊ ಅದರಲ್ಲಿ ಅವರು ಹೇಗೆ ತೀರ್ಕೊಂಡಿದ್ದಾರೆ ಅನ್ನೋಂಥದ್ದು ನಮ್ಗೆ ಗೊತ್ತಾಗುತ್ತೆ. ಮೃತದೇಹ ಸಿಕ್ಕಿದ್ರೆ ಅದರ ಮೂಲಕ ನೀವು ಪೋಸ್ಟ್ ಮಾರ್ಟಮ್ ಆಗಲಿ ಅಥವಾ ಬೇರೆ ಇದಾಗಲಿ, ಇವತ್ತು ಹೇಗೆ ಅವ್ರು ತೀರ್ಕೊಂಡಿದ್ದಾರೆ, ಯಾವ ರೀತಿಯಲ್ಲಿ ಅವ್ರಿಗೆ ಅವರು ಸಾವನ್ನಪ್ಪಿದ್ದಾರೆ ಅನ್ನೋಂಥದ್ದು ವಿಚಾರ ಗೊತ್ತಾಗುತ್ತೆ. ಅದರಲ್ಲಿ ಲಾಸ್ಟ್ ಸೀನ್ ಯಾರು ಇರ್ತಾರೆ ಅನ್ನೋಂಥದ್ದು ಗೊತ್ತಾಗುತ್ತೆ. ಇದು ಇವಾಗ ಇದು ಸ್ಟಾರ್ಟಿಂಗ್ ಮಾತ್ರ. ಇವಾಗಲೇ ನಮಗೆಲ್ಲ ಸಿಕ್ಬಿಟ್ಟಿದೆ, ನಮಗೆ ಗೊತ್ತಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಅದು ತಪ್ಪಾಗ್ತದೆ. ಅದು ಇಲ್ಲಿಂದ ನಿಮಗೆ ಇನ್ವೆಸ್ಟಿಗೇಷನ್ ಶುರು ಆಗ್ತದೆ ಇವಾಗ. ಅದು ಸರಿಯಾಗಿ ನಡಿಬೇಕು. ಅದು ಅದಕ್ಕೆ ನಿಮ್ಮ ಸರ್ಕಾರದ ಸಂಪೂರ್ಣ ಬೆಂಬಲ ಬೇಕು, ಜನರ ಬೆಂಬಲ ಬೇಕು. ಇದು ಇವಾಗ ಓಪನಿಂಗ್, ಇದು ಇಲ್ಲಿಂದ ಮುಂದೆ ನಡೆಯುವಂಥದ್ದು ಆ್ಯಕ್ಚುಲಿ ನಮ್ಮ ಇನ್ವೆಸ್ಟಿಗೇಷನ್ ನಡೆಯುವಂಥದ್ದು.
ಸರ್, ಈಗ ಸಾಮಾನ್ಯವಾಗಿ ಈಗ ಧರ್ಮಸ್ಥಳದಲ್ಲಿ ಏನು ನೀವು ಒಂದು ಒಂದು ಪ್ರಕರಣವನ್ನು ಉಲ್ಲೇಖ ಮಾಡಿದ್ರಿ, ಒಂದು ನಾಲ್ಕುನೂರ ಮೂವತ್ತೈದು ಯು ಡಿ ಆರ್ ಕೇಸುಗಳು, ಅನ್ಯಾಚುರಲ್ ಡೆತ್ ಕೇಸುಗಳು ಧರ್ಮಸ್ಥಳ ಠಾಣಾ ವ್ಯಾಪ್ತಿಯಲ್ಲಿ ನಡೆದವು ಒಂದಿಷ್ಟು ದಶಕಗಳ ಅವಧಿಯಲ್ಲಿ ಅಂತೇಳಿ. ಈಗ ಒಂದು ಪ್ರಶ್ನೆ, ಸಾಮಾನ್ಯ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಯು ಡಿ ಆರ್ ಆಗಿರ್ತಕ್ಕಂಥ ಯಾವುದೇ ಕೇಸುಗಳು ಅದರ ಮೇಲೆ ಕ್ಲೋಸಿಂಗ್ ರಿಪೋರ್ಟ್ ಏನಾದರೂ ಬಂದರೆ ರೀಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕಾಗಲಿ ಅಥವಾ ಪೊಲೀಸರಿಗಾಗಲಿ ವಿದೌಟ್ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ನ ಆರ್ಡರ್ ಇಲ್ಲದೆ ಪರ್ ಅವಕಾಶ ಇದೆಯಾ ಅಂತೇಳಿ, ಲೀಗಲ್ ಮ್ಯಾಂಡೇಟ್ ಇದೆಯಾ ಆ ಥರದ್ದು ಅಂಥೇಳಿ?
ಇಲ್ಲ, ಅದು ಯಾವಾಗಲೂ ಓಪನ್ ಮಾಡ್ಬೋದು, ಅದು ಕೋರ್ಟೇ ಹೇಳಬೇಕಾಗಿಲ್ಲ. ಒಂದ್ಸತಿ ಏನಕ್ಕಂದರೆ ಈ Crime ಇದ್ದಾಗ ಆ ಕ್ರೈಮ್ಗೆ ಯಾವುದು ಕೂಡ ಲಿಮಿಟೇಷನ್ ಪೀರಿಯಡ್ ಇರೋದಿಲ್ಲ. ಯಾಕೆಂತ ಹೇಳಿದ್ರೆ it's a serious offence. Three zero two is a serious offence. ಅದಕ್ಕೋಸ್ಕರ ಇಲ್ಲ ಕೋರ್ಟ್ ಆದೇಶ ಬೆನ್ನೇಬೇಕು ಅಂತ ಏನಿಲ್ಲ. ಸರ್ಕಾರ ಅಥವಾ ಪೊಲೀಸ್ನವ್ರು ಯಾವಾಗಲೂ ಕೂಡ ಯಾವ ಒಂದು ಇವಾಗ ನಿಮಗೆ ಅಡಿಷ್ನಲ್ ಇನ್ಫಾರ್ಮೇಷನ್ ಸಿಗ್ತಾ, ಅಡಿಷನಲ್ ಇನ್ಫಾರ್ಮೇಷನ್ ಸಿಕ್ತು ಅಂತ ಹೇಳಿದ್ರೆ ಪೊಲೀಸ್ ತಕ್ಷಣ ಅದರ ಬಗ್ಗೆ ಇದು ತಗೋಬಹುದು, they can take steps.
So no need of constitutional courts ಆರ್ಡರ್ನ ಅವಶ್ಯಕತೆ ಏನಿಲ್ಲ ಅಂತೇಳಿ.
ಇಲ್ಲ, ನನ್ನ ಲೆಕ್ಕದಲ್ಲಿ ಇಲ್ಲ. ಪೊಲೀಸ್ ಯಾವಾಗಲೂ ಕೂಡ ಪವರ್ ಇದೆ. ಬೇಕಿದ್ರೆ ಅಕಸ್ಮಾತ್ ಕೋರ್ಟ್ ಆದೇಶ ಬೇಕು ಅಂತ ಹೇಳಿದ್ರೆ ಅವ್ರು ಹೋಗಿ ಕೋರ್ಟ್ ಕೇಳಿದ್ರೆ ಕೋರ್ಟ್ ಯಾವ ಕೋರ್ಟ್ ಬೇಡ ಅಂತ ಹೇಳ್ತದೆ.
ಬಟ್ ನೀವು ಹೇಳಿದ ಪ್ರಕಾರ ಎಸ್ ಐ ಟಿ ಫಾರ್ಮೇಷನ್ ಮಾಡಿದ್ದೇ ಬಿಗ್ ಡಿಸಿಷನ್ ಸರ್,
ದೊಡ್ಡ ಡಿಸಿಷನ್. ಯಾಕೆಂತ ಹೇಳಿದ್ರೆ ನೀವು ಹೇಳಿದಾಗೆ ನಾನ್ನೂರು ಪ್ಲಸ್ ಶವಗಳು ಸಿಕ್ಕಾದ್ಮೇಲೆ ಇದುವರೆಗೂ ಕೂಡ ಯಾವ ಸರ್ಕಾರ ಕೂಡ ಎಸ್ ಐ ಟಿ ಮಾಡಲಿಲ್ಲ ಅಂತ ಹೇಳಿದ್ರೆ ಇವಾಗ ಮಾಡಿರುವಂಥದ್ದು ದೊಡ್ಡ ವಿಚಾರ, ತುಂಬ ದೊಡ್ಡ ವಿಚಾರ. ಏಕೆಂದ್ರೆ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಏನಾದರೂ ಬಂದೇ ಬರುತ್ತೆ, ಏನೋ ಒಂದು ಲೀಡ್ ಸಿಕ್ಕೇ ಸಿಗುತ್ತೆ. ಇವಾಗ ಯಾವ ಯಾರ ಶವಗಳನ್ನ ಹೂತಾಕಿದ್ದಾನೆ ಅವನ ಬಾಯಿಂದಲೇ ಬರುತ್ತೆ. ಮತ್ತೆ ಆ ಬಾಡಿ ಸಿಕ್ಕಿ ಸಿಕ್ಕಾದ್ಮೇಲೆ ಅವ್ರು ಹೇಗೆ ತೀರ್ಕೊಂಡ್ರು ಅನ್ನೋಂಥದ್ದು ಒಂದು ಯಾವುದೋ ಒಂದು ಐಡಿಯಾ ಸಿಕ್ಕೇ ಸಿಗುತ್ತೆ. ಏಕೆಂತ ಹೇಳಿದ್ರೆ ಇವಾಗ ಮೊನ್ನೆ ಒಂದು ಕೇರಳದಲ್ಲಿ ಒಂದು ಕೇಸ್ ಆಯಿತು, ಆರು ಕೊಲೆಗಳಾದ್ವಂತೆ, ಅದರಲ್ಲಿ ಎಲ್ಲ ಆರ್ಸೆನಿಕ್ ಇತ್ತಂತೆ ಆ ಬಾಡಿದಲ್ಲಿ, ರೈಟ್? ಸೊ ಇದರಲ್ಲಿ ಏನಾದ್ರು ಒಂದು ಸಿಕ್ಕೇ ಸಿಗುತ್ತೆ,
ಅಂದರೆ ಎಲ್ಲ ಈ ಆದಂತಹ ಕೃತ್ಯಗಳಲ್ಲಿ ಒಂದು ಸಾಮ್ಯತೆ, ಹೋಲಿಕೆ.
ಸಾಮ್ ಹೋಲಿಕೆ ಇರುತ್ತೆ. ಸೊ ಏನಾದರೂ ಒಂದು ಸಿಕ್ಕೇ ಸಿಗುತ್ತೆ. ಇವಾಗ ಬ ನೀವು ಶವಗಳನ್ನ ಹೊರಗಡೆ ತೆಗೆದಾಗ ಏನಾದರೂ ಒಂದು ಸಿಕ್ಕಿದೆ, ಡಿ ಎನ್ ಎ ಇದೆ ಇವಾಗ ಸಾಕಷ್ಟು. ಇವಾಗ ನಮ್ಮ ಸೈಂಟಿಫಿಕ್ ಡೆವಲಪ್ಮೆಂಟ್ ಸಾಕಷ್ಟು ಆಗಿರೋದ್ರಿಂದ ಖಂಡಿತವಾಗ್ಲೂ ಏನಾದ್ರು ಸಿಕ್ಕೇ ಸಿಗುತ್ತೆ. ಅದರಿಂದ ನಿಮ್ಮ ಸ್ಟೋರಿ ಬಿಲ್ಡ್ ಮಾಡ್ಕೊಂಡು ಹೋಗ್ಬೋದು.
ಸೊ ಒಂದು ಈ ಗೊಂದಲ ಮತ್ತು ಅನುಮಾನ ಮತ್ತು ಆರೋಪಗಳೇನಿತ್ತು ಅದಕ್ಕೆಲ್ಲಕ್ಕೂ ಒಂದು ಕನ್ಕ್ಲೂಸಿವ್ ಎಂಡ್ ಆಗುತ್ತೆ ಈ ಇನ್ S I T investigation.
ಇಲ್ಲ, ನಾನು ಎಂಡ್ ಆಗುತ್ತೆ ಅಂತ ಹೇಳೋದಿಲ್ಲ. ಜನಸಾಮಾನ್ಯ ಯಾರು ಯಾರಿದ್ದಾರೆ ಅವರು ಪ್ರಶ್ನೆಗಳು ತೆಗಿತಾ ಇರಬೇಕು.
People should question.
People should always question. ಏನಕ್ಕಂದ್ರೆ ನೀವು ಇಲ್ಲ ಪೊಲೀಸ್ನವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ, ಅವ್ರು ಮಾಡ್ತಾರೆ ಅಂತ ಹೇಳಿದ್ರೆ ಏನೂ ನಡೆಯೋದಿಲ್ಲ. ನಿಮ್ಮ ನೀವು ಜಾಗೃತರಾಗಬೇಕು, ಜನರು ಜಾಗೃತರಾಗಬೇಕು, ಆಯಿತಾ? ಅದಾದಮೇಲೆ ನೀವು ಪ್ರತಿ ಸತಿ ಏನಾದರೂ ಒಂದು ವಿಚಾರ ಬಂದಾಗ ಹೋಮ್ ಮಿನಿಸ್ಟ್ರಿಗೆ ಅಥವಾ ಚೀಫ್ ಮಿನಿಸ್ಟರ್ ಮುಟ್ಸುವಂಥ ಕೆಲಸ ನಡೀಲೇಬೇಕು. ಅದು ಏನಾದರೂ ಒಂದು ತಪ್ಪು ನಡೀತಾ ಇದೆ ಅಥವಾ ಎಸ್ ಟಿ ಎಫ್ ಇದೆ, ಅವ್ರಿಗೆ ತಿಳಿಸ್ಬೇಕಾಗ್ತದೆ.
ಸರ್, ನಾನು ಈ ಎಸ್ ಐ ಟಿ ಫಾರ್ಮೇಷನ್ ಆದ ಬಳಿಕ ಒಂದು ಕಮೆಂಟ್, ಜನಾಭಿಪ್ರಾಯ ಸೋಷಿಯಲ್ ಮೀಡಿಯಾದಲ್ಲಿ ಏನು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಇಂತಹ ಜ ಸಾರ್ವಜನಿಕ ಒತ್ತಡಗಳು ಬಂದಂಥ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿರುವಂಥ ಪಕ್ಷಗಳು ಸರ್ಕಾರದ ಮೇಲೆ ಒತ್ತಡ ಆಗ್ತವೆ, ನೀವು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತೇಳಿ. ಬಟ್ ಈಗ ಎಸ್ ಐ ಟಿ ಫಾರ್ಮೇಷನ್ನ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಸಾರ್ವಜನಿಕ ಒತ್ತಡಕ್ಕೆ ಮಾಡಿದ್ರು. ಬಟ್ ಮುಖ್ಯಮಂತ್ರಿಗಳ ಮೇಲೆ ವಿರೋಧ ಪಕ್ಷಗಳಿಂದ ಏನು ಒತ್ತಡ ಇರಲಿಲ್ಲ ನೀವು ಇನ್ವೆಸ್ಟಿಗೇಷನ್ ಮಾಡಬೇಕಾ. That is ಒಂದು ವೆರಿ ಇಂಪಾರ್ಟೆಂಟ್
ಯಾ ಯಾಕೋ ಬಿ ಜೆ ಪಿ ಇದರಲ್ಲಿ ಯಾಕೆಂತ ಹೇಳಿದ್ರೆ ಪ್ರತಿಯೊಂದು ಯಾವ್ದಾದ್ರು ಒಂದು ಹತ್ಯೆ ಆದಾಗ ಯಾವಾಗಲೂ ಬಿ ಜೆ ಪಿ ಮುಂದೆ ಇರೋದು, ಮುಂಚೂಣಿಯಲ್ಲಿರೋದು, ಹೆಣ ರಾಜಕಾರಣ.
ಹೆಣ ರಾಜಕಾರಣ.
ಬಟ್ ಈ ಸತಿ ಅವ್ರು ಇಲ್ಲ. ಸೊ ಇದು ಜನಕ್ಕೆ ಕಣ್ಣು ಕಾಣಿಸ್ತಾ ಇದೆ, ಯಾಕಪ್ಪ ಬಿ ಜೆ ಪಿಯವರು ಹಿಂದೆ ಜರೀತಾರೆ ಇದೆ ಅನ್ನೋಂಥ ಪ್ರಶ್ನೆ ಉದ್ ಉದ್ಭವ ಆಗ್ತಾ ಇದೆ. ನೋಡಿ, ಎಲ್ಲದಕ್ಕೂ ಒಂದು ಅಂತ್ಯ ಇದೆ.
ಹಾಂ, ಎಲ್ಲದಕ್ಕೂ ಒಂದು ಅಂತ್ಯ ಇದೆ. ಸೊ ಈ ವಿಚಾರದಲ್ಲಿ ಬಿ ಜೆ ಪಿ ಸಾಕಷ್ಟು ಎಕ್ಸ್ಪೋಸ್ ಆಗಿದೆ ಅಂತ ನನ್ನ ಭಾವನೆ. ಸಾಕಷ್ಟು ಎಕ್ಸ್ಪೋಸ್ ಆಗಿದೆ. ಜನರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಇವಾಗ ಇದನ್ನೇ ಯಾವ್ದಾದ್ರು ಮುಸ್ಲಿಮ್ರು ಮಾಡಿದರೆ ಬಿಡ್ತಿದ್ರು ಅವರು? ಎಲ್ಲೆಲ್ಲಿಗೆ ತೊಗೊಂಡೋಗಿರೋರು?
ಅಲ್ಲೋಲ ಕಲ್ಲೋಲ ಆಗಿರೋದು.
ಅಲ್ಲೋಲ ಕಲ್ಲೋಲ ಆಗಿರೋದು. ಬಟ್ ಯಾಕೆ ಮಾತಾಡ್ತಾ ಇಲ್ಲ ಅನ್ನೋಂಥ ಪ್ರಶ್ನೆ ಖಂಡಿತವಾಗ್ಲೂ ಜನ ಕೇಳ್ತಾ ಇದ್ದಾರೆ. ಆಮೇಲೆ ಜನ ತುಂಬ ಬೇಸರ ಮಾಡ್ಕೊಂಡಿದ್ದಾರೆ. ಯಾಕೆಂತ ಹೇಳಿದ್ರೆ ನಾನೂರು ಶವಗಳು ಸಿಕ್ಕಿದಾಗ ನೀವು ಸುಮ್ಮನೆ ಇರ್ತೀರಿ ಅಂತ ಹೇಳುವಾಗ, ನೀವು ನಿಮ್ಮ ಪರವಾಗಿ ಏನಾದ್ರು ಇದ್ದಿದ್ದನ್ನ ನೀವು ಮುಚ್ಚಾಕೋದಕ್ಕೆ ರೆಡಿ ಇದ್ದೀರಿ ಅಂತ ಆಯ್ತಲ್ಲ.
ಕರಾವಳಿಯಲ್ಲಿ ಬಿ ಜೆ ಪಿಯವರು ಯಾವ್ದು ಈಗ ಫಾರ್ ಎಕ್ಸಾಂಪಲ್ ಈಗ ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕನೂ ಕೂಡ ನಡೆದಂಥ ಕೆಲವು ಮರ್ಡರ್ ಕೇಸ್ನ ಸಂದರ್ಭದಲ್ಲಿ ಇಮಿಡಿಯೇಟ್ ಹೋಗಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ. ಬಟ್ ಈ ಕೇಸಲ್ಲಿ ಆ ಸೆನ್ಸಿಟಿವ್ನೆಸ್ಸು ಕಾಣಿಸ್ತಾ ಇಲ್ಲ. ಜೊತೆಗೆ ನಿನ್ನೆ ಆರ್ ಅಶೋಕ್ ಅವರ ಸ್ಟೇಟ್ಮೆಂಟ್ ಒಂದಿತ್ತು, ಆತ ಕೇರಳದಿಂದ ಬಂದಿರತಕ್ಕಂಥ ಒಬ್ಬ ಮುಸ್ಲಿಮು, ಹೀಗಾಗಿ ಪಿತೂರಿಯನ್ನು ಮಾಡ್ತಾಯಿದ್ದಾರೆ ಹಿಂದೂ ಧಾರ್ಮಿಕ ಕ್ಷೇತ್ರದ ವಿರುದ್ಧ ಅಂತೇಳಿ.
ನೋಡಿ, ಇದರಲ್ಲಿ ನ್ಯಾಚುರಲಿ ಒಬ್ಬ ಅವ್ರಿಗೇನು ಇದರಲ್ಲಿ ಅವ್ರಿಗೆ ಇದು ಸಿಗ್ತಾ ಇಲ್ಲ, ಹಿಡಿತ ಸಿಗ್ತಾ ಇಲ್ಲ ಈ ಇಶ್ಯೂದಲ್ಲಿ. ಈ ಇಶ್ಯೂದಲ್ಲಿ ಆ್ಯಕ್ಚುಲಿ ನಿಜವಾಗ್ಲೂ ಇವಾಗ ಏನೇ ಆಗಲಿ ಒಂದು ಧಾರ್ಮಿಕ ಧಾರ್ಮಿಕ ಕ್ಷೇತ್ರದಲ್ಲಿ ತುಂಬ ಜನ ಧರ್ಮವನ್ನು ನಂಬಿದ್ದಾರೆ, ಆಯಿತಾ? ಸೊ ಹಾಗಿದ್ದಾಗ ಇದನ್ನು ಏನು ಸ್ವಚ್ಛ ಮಾಡಿಸೋದಂಥದ್ರಲ್ಲಿ ಇವ್ರು ಭಾಗಿಯಾಗಬೇಕಾಗಿತ್ತು. ಒಂದು ಒಂದು ದ ಈ ಧರ್ಮದ ಒಂದು ವಿಚಾರದಲ್ಲಿ ಧಾರ್ಮಿಕ ಕ್ಷೇತ್ರವನ್ನು ಸ್ವಚ್ಛ ಮಾಡೋದ್ರಲ್ಲಿ ಇವರು ಭಾಗಿಯಾಗಬೇಕಾಗಿತ್ತು, ಇವರು ಮುಂದೆ ಬರಬೇಕಾಗಿತ್ತು ಬಿ ಜೆ ಪಿಯವರು.
ಬಿ ಜೆ ಪಿಯವರು
ಬಟ್ ಅವ್ರಿಗೆ ಅದರಲ್ಲಿ ಇಲ್ಲ ಅಂತ ಆಯ್ತಲ್ಲ. ಅವ್ರಿಗೇನಿದ್ರು ಕೂಡ ಧರ್ಮದ ಹೆಸರಲ್ಲಿ ನಾವು ಲಾಭ ಪಡ್ಕೊಳ್ಳೋದು, ನಾವು ಹೋಗೋದು ಅಷ್ಟೇ ಅಂತ ಜನಕ್ಕೆ ಇವಾಗ ಅರಿವಾಗಿದೆ. ಅದು ಅಂತ್ಯ ಆಗೇ ಆಗುತ್ತೆ. ಹಿಂದೂ ಧರ್ಮದಲ್ಲೂ ನಾವು ನಂಬಿದ್ದೇವೆ, ಯಾವ ಕೆಟ್ಟ ಕೆಲಸ ನಡೀತಿದೆ ಅದಕ್ಕೆ ಅಂತ್ಯ ಇದ್ದೇ ಇದೆ ಅನ್ನೋಂಥದ್ದು ನಾವು ನಂಬಿದ್ದೇವೆ. ಸೊ ಖಂಡಿತವಾಗ್ಲೂ ಇದನ್ನ ಇವತ್ತು ಯಾವುದು ನೀವು ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ರಲ್ಲ, ಇವತ್ತು ಒಂದು ಅಂತ್ಯ ಕಾಣ್ತಾ ಇದೆ. ಯಾವ ಒಂದು ಕೊಲೆಗಳಿಗೆ ಮತ್ತೆ ಇಷ್ಟು ಇದು ಈ ಈ ಒಂದು ಯಾವ್ದು ಕೆಟ್ಟ ಕೆಲಸ ಕೃತ್ಯಗಳು ನಡೆದ, ಅನಾಚಾರಗಳು ನಡೆದಿದೆ, ಅದಕ್ಕೆಲ್ಲ ಒಂದು ಅಂತ್ಯ ಕಾಣ್ತಾ ಇದೆ.
ಅನಾಚಾರಗಳು.
ಸೇಮ್ ರೀತಿಯಲ್ಲಿ ಈ ಇದಕ್ಕೂ ಒಂದು ಅಂತ್ಯ ಕಾಣ್ತದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.